Hey guys, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಸೌಖ್ಯ ಅಂತ ಭಾವಿಸ್ತೇನೆ. So welcome back to my YouTube channel Kudla Family Vlogs. ಇವತ್ತು ನಿಜವಾಗಿ ನಾನು ಸಂಡೇ ದಿನ ವ್ಲಾಗ್ ಮಾಡುವವಳಲ್ಲ, ಆದರೂ ಕೂಡ ನನಗೆ ಒಂದು ವಿಷಯವನ್ನು ಅರ್ಜೆಂಟ್ ಹೇಳಬೇಕಾಗಿತ್ತು. ಅದಕ್ಕೋಸ್ಕರ ಇವತ್ತು ನಾನು ಆ ಒಂದು ವಿಷಯವನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇರುವುದು ಒಂದೇ ವಾರ. ರಕ್ಷಿತನ ಬಗ್ಗೆ ಒಂದು ನೆಗೆಟಿವ್ ಆಗಿ ಹೇಳಿದ್ರೆ ಜನರೆಲ್ಲ ನೆಗೆಟಿವ್ ಆಗಿ ಎಣಿಸ್ತಾರೆ. ಅದಕ್ಕೋಸ್ಕರ ನನಗೆ ಆ ಒಂದು ನಿನ್ನೆ ಒಂದು ಕಿಚ್ಚನ ಜೊತೆ ಸಂದರ್ಶ ಇದು ಇರ್ತದಲ್ಲ, ಮಾತುಕತೆ ಅಂತ ಇರ್ತದಲ್ಲ, ಅದರಲ್ಲಿ ನಿನ್ನೆದೊಂದು ಎಪಿಸೋಡ್ ನೋಡಿ ನನಗೆ ತುಂಬಾ ಬೇಜಾರಾಯಿತು. ಯಾಕಂದ್ರೆ ಸುದೀಪ್ ಸರ್ ಒಂದು ತಾರತಮ್ಯ ಮಾಡಬಾರ್ದು, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ, ಇದು ಯಾಕೆ ಈ ರೀತಿ ಯಾಕೆ ತಾರತಮ್ಯ ಮಾಡ್ತಾ ಇದ್ದಾರೆ ಯಾರು ಅಂತ ಹೇಳಿದ್ರೆ ಸುದೀಪ್ ಸರ್. ಓಕೆ, ಫ್ಯಾಮಿಲಿ ಬಗ್ಗೆ ಮೊದಲು ಮಾತು ಹೇಳಿದ ಯಾರಂದ್ರೆ ರಾಶಿಕಾ. ರಾಶಿಕಾ ಒಂದು ಮೊನ್ನೆ ಒಂದು ಆಟ ಆಡುವ ಒಂದು ಟಾಸ್ಕ್ ಅಲ್ಲಿ ಹೇಳ್ತಾಳೆ, ನಾಮಿನೇಟ್ ಮಾಡುವ ಒಂದು ವಿಷಯದಲ್ಲಿ ರಕ್ಷಿತನಿಗೆ ಹೇಳ್ತಾಳೆ, ನೀನು ಪ್ರತಿಯೊಬ್ಬರ ಹತ್ತಿರ ಹೋಗಿ ಮ್ಯಾನಿಪುಲೇಟ್ ಮಾಡ್ತಿ, ನನ್ನ ಫ್ಯಾಮಿಲಿಯವರು ಕೂಡ ಹೇಳಿದಂತ ಹೇಳಿ ಆ ಒಂದು ಪದವನ್ನು ಬಳಕೆ ಮಾಡಿದ್ದು ಫಸ್ಟ್ ರಾಶಿಕಾ. ಇವರೊಂದು ಸುದೀಪ್ ಸರ್ ಒಂದು ಅವಳು ಒಂದು ಫುಲ್ ಕ್ಲಿಪ್ಪಿಂಗ್ಸ್ ನೋಡುದಿಲ್ಲ, ಯಾರೋ ಒಂದು ಹೇಳಿದನ್ನು ಸ್ಕ್ರಿಪ್ಟೆಡ್ ಆಗಿ ಬಂದು ಹೇಳ್ತಾರೆ ಅಂದ್ರೆ ಅದಕ್ಕೆ ಒಂದು ನಿಜವಾಗ್ಲೂ ಅರ್ಥನೇ ಇಲ್ಲ. ಆ ಒಂದು ಪದ ಬಳಕೆ ಮಾಡಿದ್ದು ಫ್ಯಾಮಿಲಿ ಅಂತ ಹೇಳುವ ಒಂದು ಸೆಂಟೆನ್ಸ್ ಅನ್ನು ಯೂಸ್ ಮಾಡಿದ್ದು ಮೊದಲಿಗೆ ರಾಶಿಕಾ. ಓಕೆ, ರಾಶಿಕಾ ಇವಳಿಗೆ ಹೇಳುದು ನನ್ನ ಫ್ಯಾಮಿಲಿ ಕೂಡ ಹೇಳಿದ್ದಾರೆ ನೀನು ಪ್ರತಿಯೊಬ್ಬರ ಹತ್ರ ಹೋಗಿ ಮ್ಯಾನಿಪುಲೇಟ್ ಮಾಡ್ತಿ ಅಂತ ಹೇಳಿ. ಆಗ ಫ್ಯಾಮಿಲಿ ಬಗ್ಗೆ ನಾನು ಯಾವಾಗ ಹೇಳಿದ್ದೇನೆ ಅಂತ ಹೇಳ್ತಾರೆ. ಆ ಒಂದು ಮಾತಿನ ಬರದಲ್ಲಿ ಅವಳು ರಾಶಿಕನೇ ಮೊದಲಾಗಿ ಇವಳನ್ನು ತೆಗೆದು ದೂಡ್ತಾಳೆ. ಮ್ಯಾನ್ ಹ್ಯಾಂಡ್ಲಿಂಗ್ ಆಗ್ಬಾರ್ದು ಅಂತ ಹೇಳಿದ ನಂತರ ಆ ಇವಳು ಯಾಕೆ ಆ ಒಂದು ತಪ್ಪನ್ನು ಮಾಡಿದಾಳೆ ಯಾರು? ರಾಶಿಕಾ. ರಾಶಿಕಾ ಮೊದಲು ಆ ಒಂದು ಹೇಳಿ ನನ್ನ ಫ್ಯಾಮಿಲಿಯವರು ಹೇಳಿದ್ದಾರೆ ಅಂತ ಹೇಳಿ ತೆಗೆದು, ಆ ಇವಳು ಯಾರು ಫ್ಯಾಮಿಲಿ ಅಂತ ಹೇಳುವಾಗ ನೀನು ನನ್ನ ಫ್ಯಾಮಿಲಿಯ ಬಗ್ಗೆ ಮಾತನಾಡಲಿಕ್ಕೆ ನಿಂಗೆ ಅಗತ್ಯ ಇಲ್ಲ, ನೀನು ಯಾಕೆ ನನ್ನ ಫ್ಯಾಮಿಲಿಯನ್ನು ಹೇಳಿದು ಅಂತ ಅವಳನ್ನು ಮತ್ತಷ್ಟು ಉಗ್ರ ಮಾಡ್ತಾಳೆ ಯಾರು? ರಾಶಿಕಾ. ಓಕೆ, ಫ್ಯಾಮಿಲಿ ಬಗ್ಗೆ ನಿಂಗೆ ಹೇಳುವ ಅಧಿಕಾರ ಇಲ್ಲ, ಅಧಿಕಾರ ಇಲ್ಲ ಅಂತ ಹೇಳ್ತಾ ಅವಳನ್ನು ತೆಗೆದು ದೂಡ್ತಾಳೆ ರಕ್ಷಿತನನ್ನು. ರಕ್ಷಿತನನ್ನು ದೂಡುವಾಗ ಮತ್ತೆ ಅವಳು ರಕ್ಷಿತನನ್ನು ದೂಡುವಾಗ ಅವಳು ಸಹ ಮತ್ತೆ ಹಿಂದಕ್ಕೆ ದಬ್ತಾಳೆ. ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅಂತ ಆಗ್ತದೆ. ಆದ್ರೆ ಅದರಲ್ಲಿ ಅವರ ಕಾಂಟ್ರಾಕ್ಟ್ ಬೇಸ್ಡ್ ಅಲ್ಲಿ ಬರ್ದಿರ್ತದೆ, ಒಬ್ಬರ ಮೈ ಟಚ್ ಮಾಡುವಂತಿಲ್ಲ, ಹೇಳುವಂತಿಲ್ಲ ಅಂತ ಹೇಳಿ. ಆದ್ರೂ ಆ ತಪ್ಪನ್ನು ಮಾಡಿದ ನಿಜವಾಗ್ಲೂ ಮೊದಲಾಗಿ ರಾಶಿಕಾ. ಆ ತಪ್ಪನ್ನು ಮರೆಮಾಚಿ ನಿನ್ನೆದೊಂದು ಇದ್ರಲ್ಲಿ ಅವಳನ್ನು ರಕ್ಷಿತನನ್ನು ಹೈಲೈಟ್ ಮಾಡ್ತಾ ಇದ್ದಾರೆ ಸುದೀಪ್ ಸರ್, ನೀನು ಸಾರಿ ಯಾಕೆ ಕೇಳಿಲ್ಲ ಅಂತ ಹೇಳಿ. ಪ್ರತಿ ಸಲ ಕೂಡ ಪಾಪ ಎಷ್ಟೋ ಮಂದಿ ಹೇಳ್ತಾರೆ ಅವಳು ಕನ್ನಡ ಆ ವಾರದ ನಡುವಲ್ಲೆಲ್ಲ ಪಟ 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 ಮಾತನಾಡ್ತಾಳೆ, ಆ ಸುದೀಪ್ ಸರ್ ಬರುವಾಗ ಬೆಬ್ಬೆ ಬೆಬ್ಬೆ ಮಾಡ್ತಾಳೆ ಅಂತ ಹೇಳಿ. ಯಾರಿಗೂ ಒಂದು ಸುದೀಪ್ ಸರ್ ಹತ್ರ ಮುಖಾಮುಖಿ ಮಾತನಾಡುವಾಗ ಯಾರಿಗೂ ಸತ್ಯಂತೆ ನರ್ವಸ್ ಆಗ್ತದೆ. ಅದೇ ರೀತಿ ಪಾಪ ಅವಳು ತಡವರಿಸ್ತಾ ಇರ್ತಾಳೆ ಕನ್ನಡದಲ್ಲಿ. ಈಗ ಕನ್ನಡದಲ್ಲಿ ಸರಾಗವಾಗಿ ಮಾತನಾಡುವವರಿಗೆ ಹೇಗೂ ಸುದೀಪ್ ಸರ್ ಹತ್ರ ಮಾತನಾಡ್ಬೋದು. ಈ ಹುಡುಗಿ ಕನ್ನಡ ಕಲ್ತು ಮಾತನಾಡೋದು, ಆವಾಗ ಯಾರು ತಡವರಿಸ್ತಾರೆ ಅವರೊಂದು ಕ್ರಾಸ್. ಪ್ರತಿ ಸಲ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ಪ್ರತಿ ಸಲ ಕಿಚ್ಚನ ವಾರ ಬರುವಾಗ ಉಂಟಲ್ಲ, ಇವಳ ಹತ್ರ ರಕ್ಷಿತನ ಹತ್ರ ಕ್ರಾಸ್ ಕ್ವಶನ್ ಕೇಳುದು. ಆವಾಗ ಆ ಒಂದು ಸೆಂಟೆನ್ಸ್ ಅವಳಿಗೆ ಪಾಪ ತುಳುವಲ್ಲಿ ಕೇಳಿದ್ರೆ ತುಳುವಲ್ಲಿ ಆನ್ಸರ್ ಮಾಡ್ಬೋದು. ಕೆಲವೊಂದು ಶಬ್ದ, ಕೆಲವೊಂದು ಪದಗಳು ಅವಳಿಗೆ ಅರ್ಥ ಆಗದಿದ್ರೆ ಅವಳು ನೋಡ್ತಾ ಇರ್ತಾಳೆ ಅಲ್ಲದೆ ಅವಳಿಗೆ ಎಂತ ಹೇಳಿಕೆ ಆಗುದಿಲ್ಲ. ನಿನ್ನೆದ ಎಪಿಸೋಡ್ ಅಲ್ಲಿ ಕೂಡ ನೀವು ಅಬ್ಸರ್ವ್ ಮಾಡಿ, ನೀನು ಅವರ ಹತ್ರ ಸಾರಿ ಕೇಳ್ಬೇಕಿತ್ತು, ನೀನು ಕ್ಯಾಮ್ರಾದ ಮುಂದೆ ಹೋಗಿ ಸಾರಿ ಕೇಳ್ಬೇಕಂತ ಹೇಳ್ತಾರೆ. ಯಾಕೆ ಇವಳು rakshithashetty ರಾಶಿಕನ ಫ್ಯಾಮಿಲಿ ಹತ್ರ ಸಾರಿ ಕೇಳ್ಬೇಕು? ಯಾಕಂದ್ರೆ ಫ್ಯಾಮಿಲಿದು ಪದವನ್ನು ಫಸ್ಟ್ ಬಳಕೆ ಮಾಡಿದ್ದು ರಾಶಿಕಾ. ನೀವು ಸುದೀಪ್ ಸರ್ಗೆ ನಾನು ಡೈರೆಕ್ಟ್ ಕೇಳುದು, ನೀವು ಯಾಕೆ ರಾಶಿಕನಿಗೆ ಕೇಳಿಲ್ಲ, ಅವಳನ್ನ ಯಾಕೆ ಹೈಲೈಟ್ ಮಾಡುದು? ಯಾರನ್ನು? ರಕ್ಷಿತನನ್ನು ಒಂದೇ ವಾರ ಇರುದು, ಯಾಕೆ ರಕ್ಷಿತಾ ಶೆಟ್ಟಿಯ ಬಗ್ಗೆ ನೀವು ಅಷ್ಟೊಂದು ನೆಗೆಟಿವ್ ಆಗಿ ಮಾತನಾಡುದು? ಇಡೀ ಒಂದು ಲೋಕ ನೋಡ್ತಾ ಉಂಟು BigBoss ಅನ್ನು, ಯಾಕೆ ಅವಳನ್ನು ಒಂದು ನೆಗೆಟಿವ್ ಆಗಿ ಇದು ತೋರಿಸ್ತಾ ಇದ್ದೀರಾ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಮತ್ತೆ ಪಟಕ್ ಅಂತ ಈ ಒಂದು ವಿಷಯವನ್ನು ಹೇಳಲಿಕ್ಕೆ ಬಂದೆ. ಯಾಕಂದ್ರೆ ಆ ನಮ್ಮ rakshithashetty ಬಗ್ಗೆ ಯಾವುದೇ ಒಂದು ನೆಗೆಟಿವ್ ಪ್ರಸಾರ ಆಗ್ಬಾರ್ದು. ಯಾಕಂದ್ರೆ ಒಂದೇ ವಾರ ಇರುದು, ಎಲ್ಲರ ಒಂದು ಬಹುಮತದಿಂದ ಈ ಒಂದು ಹುಡುಗಿಯೇ ವಿನ್ ಆಗ್ಬೇಕಂತ ಹೇಳಿ ನಾವೆಲ್ಲ ಶಪಥ ಮಾಡ್ಬೇಕು. ಹ್ಮ್ ಮತ್ತೆ ನಂಗೆ ಅದು ಇಷ್ಟನೇ ಆಗ್ಲಿಲ್ಲ. ಸಾರಿ ಕೇಳ್ಬೇಕಿದ್ದದ್ದು ಯಾರು? ರಾಶಿಕಾ. ರಾಶಿಕಾ ಮೊದಲು ಇವಳನ್ನು ದೂಡಿದ್ದು, ಅದೇಕೆ ಇವರು ಹೈಲೈಟ್ಸ್ ಮಾಡ್ಲಿಲ್ಲ? ಇವರು ಕೇಳ್ಬಹುದಿತ್ತಲ್ಲ, ರಾಶಿಕಾ ನೀನು ಅವಳನ್ನು ತೆಗೆದು ದೂಡಿದು ನಿನ್ನದು ತಪ್ಪಂತ ಹೇಳ್ಬಹುದಿತ್ತಲ್ಲ. ಆ ಒಂದು ಮಾತನ್ನು ಅವರು ಹೇಳಿಲ್ಲ. ಅದು ಬಿಟ್ಟು ನೀನು ರಾಶಿಕನ ಫ್ಯಾಮಿಲಿಗೆ ಯಾಕೆ ಸಾರಿ ಕೇಳಿಲ್ಲ ಅಂತ ಆ ಒಂದು ವಿಷಯವನ್ನು ಹೇಳ್ತಾರೆ. ಅದು ನಂಗೆ ಇಷ್ಟನೇ ಆಗ್ಲಿಲ್ಲ. ನೋಡಿ ಸರ್, ಸುದೀಪ್ ಸರ್ಗೆ ನಾನು ಹೇಳೋದು, ಯಾರಿಗೂ ನೀವು ತಾರತಮ್ಯ ಮಾಡಬೇಡಿ. ಎಲ್ಲರೂ ಅಲ್ಲಿ ಗೇಮ್ ಶೋನೇ ಆಟ ಆಡ್ಲಿಕ್ಕೆ ಬಂದದ್ದು. ಆ ಮನುಷ್ಯ ಹೇಳಿದ ನಂತರ ತಪ್ಪಾಗ್ತದೇನೆ. ಆ ಒಂದು ತಪ್ಪನ್ನು ನೀವು ಹೈಲೈಟ್ ಆಗಿ ರಾಶಿಕನದ್ದು ತೋರಿಸಬೇಕಿತ್ತು, ಅದು ಬಿಟ್ಟು ರಕ್ಷಿತನದ್ದು ತೋರಿಸುವುದಲ್ಲ. ಅದು ನಂಗೆ ಇಷ್ಟ ಆಗ್ಲಿಲ್ಲ. ನಂಗೆ ಅಂತಲ್ಲ, ತುಂಬಾ ಮಂದಿಗೆ ಇಷ್ಟ ಆಗ್ಲಿಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ವಿಷಯವನ್ನು ಹೇಳಲಿಕ್ಕೆ ಬಂದದ್ದು. ಯಾಕಂದ್ರೆ ಅವಳ ಬಗ್ಗೆ ನೆಗೆಟಿವ್ ಆಗಿ ಹೈಲೈಟ್ಸ್ ಮಾಡಿದ್ರೆ ಜನರಿಗೆ ತಪ್ಪು ಕಲ್ಪನೆ ಇರ್ತದೆ. ಕೆಲವರು ಎಷ್ಟೋ ಮಂದಿ BigBoss ನೋಡಿರುವುದಿಲ್ಲ, ವಾರದ ಮಾತ್ರ ನೋಡ್ಲಿಕ್ಕೆ ಬರ್ತಾರೆ, ಸುದೀಪ್ ಸರ್ ಎಂತ ಹೇಳ್ತಾರೆ ಅಂತ. ಕೆಲವರು ಸುದೀಪ್ ಸರ್ ಇದು ಫ್ಯಾನ್ ಇರ್ತಾರೆ, ಸೊ ಸುದೀಪ್ ಸರ್ ಎಂತ ಹೇಳ್ತಾರೆ ಅದನ್ನೇ ಇಲ್ಲಿ ಆ ಹೌದು ಆಗಿರ್ಬೋದು ಅಂತ ಹೇಳ್ತಾರೆ. ಆದ್ರೆ ನಮ್ಗೆ ನೋಡಿದವರಿಗೆ, ಆ ಎಪಿಸೋಡ್ ನೋಡಿದವರಿಗೆ ನಮ್ಗೆ ಗೊತ್ತಿರ್ತದೆ ಏನಾಗಿದೆ, ಏನು ಹೋಗಿದೆ, ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳಿ. ಓಕೆ, ಸೊ ಹಾಗಾಗಿ ರಾಶಿಕನದ್ದು ತಪ್ಪನ್ನು ಮರೆಮಾಚಿ ಇವಳನ್ನು ಹೈಲೈಟ್ಸ್ ಮಾಡೋದು ಸರ್ವತಃ ತಪ್ಪು ಅಂತ ನಾನು ಹೇಳುದು. ಅದರ ನಂತರ ನಂಗೆ ಫೇಸ್ಬುಕ್ ಅಲ್ಲಿ ಕೂಡ ತುಂಬಾ ಮಂದಿ ಹೇಳಿದ್ರು, ಆ ಧ್ರುವಂತ್ ಕೂಡ ನಮ್ಮದು ಕರಾವಳಿದೇ ಹುಡುಗಲ್ಲ, ನೀವ್ ಯಾಕೆ ಧ್ರುವಂತಿಗೆ ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿ. ನೋಡಿ, ಪ್ರತಿಯೊಬ್ಬರಿಗೆ ಒಂದೊಂದು ಫ್ಯಾನ್ಸ್ ಅಂತ ಇರ್ತಾರೆ. ನಾನು ರಕ್ಷಿತನದು ಫ್ಯಾನ್ ಆದ್ರಿಂದ, ನಾನು ಅವಳದ್ದು ಸಪೋರ್ಟರ್ ಆದ್ರಿಂದ ನಂಗೆ ಒಬ್ಳಿಗೆ ಮಾತ್ರ ನಾನು ಸಪೋರ್ಟ್ ಮಾಡಿ ಮಾಡ್ಬೇಕಾಗ್ತದೆ. ಪ್ರತಿಯೊಬ್ಬೊಬ್ಬರಿಗೆ ಒಂದೊಂದು ಫ್ಯಾನ್ಸ್ ಇರ್ತಾರೆ, ಅವರವರದೇ ಫ್ಯಾನ್ಸ್ ಅವರವರದ್ದು ಸಪೋರ್ಟ್ ಬಗ್ಗೆ ಮಾತನಾಡ್ತಿದ್ದಾರೆ. ಹಾಗಾಗಿ ನನ್ನದೊಂದು ಧರ್ಮ ಏನಂದ್ರೆ ರಕ್ಷಿತಾ ಶೆಟ್ಟಿಯ ಪರವಾಗಿ ನಾನು ಮಾತನಾಡೋದು. ನಂಗೆ ಅವರು ಇವರಂತ ಹೇಳಿ ತಾರತಮ್ಯ ಮಾಡೋದಿಲ್ಲ. ಮತ್ತೆ ಪ್ರತಿಯೊಂದರಲ್ಲೂ ನಾನು ಪಿನ್ ಟು ಪಿನ್ ಹೇಳಿದ್ದೇನೆ, ನನ್ನದೇನು ಕೇವಲ ಒಂದೇ ಬರೋದಲ್ಲ, ಮೂರು ತಿಂಗಳಿಂದ ಸತತವಾಗಿ ಬರ್ತಿದೆ. ನನ್ನದು ಹಂಡ್ರೆಡ್ ಪರ್ಸೆಂಟ್ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಇದೆ. ನಾನು ಆ ಕಡೆ ಈ ಕಡೆ ಯಾರಿಗೂ ಬಕೆಟ್ ಕೂಡ ಹಿಡಿತಾ ಇಲ್ಲ. ನಾನು ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳಿ ಪಾರದರ್ಶಕವಾಗಿ ತೋರಿಸ್ತಿದ್ದೇನೆ. ಅವಳು ಸ್ಟ್ರೇಟ್ ಫಾರ್ವರ್ಡ್ ಬೋಲ್ಡ್ ಹುಡುಗಿ, ಅದೇ ರೀತಿ ಅವಳಿಗೆ ದಯ ಗುಣ ಎಲ್ಲ ಇದೆ.
ಏನೇ ಇದ್ರು ಮನಸ್ಸಲ್ಲಿದ್ರು ಅದನ್ನು ನಾಲಿಗೆ ಮುಖಾಂತರ ಹೇಳ್ತಾರೆ. ಕೆಲವರು ಹಿಂದಿನಿಂದ ದೂರ್ತಾ ಇರ್ತಾರೆ, ಆ ಒಂದು ಬುದ್ಧಿ ಇಲ್ಲ. ಮತ್ತೆ ಕೆಲವರು ಹೇಳ್ತಾರೆ ಅವಳಿಗೆ ಹೊಟ್ಟೆ ಕಿಚ್ಚು ಜಾಸ್ತಿ, ಅವರ ಬೇರೆಯವರ ಒಟ್ಟಿಗೆ ಕೂತ್ಕೊಂಡ್ರೆ ಅವಳಿಗೆ ಆಗುದಿಲ್ಲ ಅಂತ ಹೇಳಿ. ನಾನು ಮೊದಲೇ ಹೇಳಿದ್ದೇನೆ, ಅವಳು ಸೆನ್ಸಿಟಿವ್, ತುಂಬಾ ಪೊಸೆಸಿವ್. ಅವಳ ಹತ್ರ ಯಾರು ತುಂಬಾ ಕ್ಲೋಸ್ ಅಲ್ಲಿ ಇರ್ತಾರೆ ಅವರ ಬಗ್ಗೆ ಅವಳಿಗೆ ಸ್ವಲ್ಪ ಇದಿರ್ತದೆ, ಪೊಸೆಸಿವ್ ಇರ್ತದೆ. ರಘು ಜೊತೆ ರಾಶಿಕನ ಹತ್ರ ಮಾತನಾಡುವಾಗ ಅವಳು ಹೇಳ್ತಾಳೆ, ಹೌದು ಅವರಿಗೆ ಕಂಫರ್ಟೇಬಲ್ ಆಗ್ತಾ ಇಲ್ಲ ಅಂತ ಹೇಳಿ. ಆ ಒಂದು ವಿಷಯದಲ್ಲಿ ಅದನ್ನು ಕೂಡ ಎತ್ತಿಡಿತಾರೆ. ಅವಳದು ವೀಟಿ ತೋರಿಸ್ತಾರೆ, ಯಾರ್ದು ರಕ್ಷಿತನದು ಹೀಗೆ ಹೀಗೆ ಮಾಡ್ತಿದ್ದಾಳಂತೆ. ಯಾಕೆ ಅದೇ ವೀಟಿ ಇವರು ಇವಳದು ತೋರಿಸಬಹುದಿತ್ತಲ್ಲ, ರಾಶಿಕನದ್ದು ತೋರಿಸಬಹುದಿತ್ತಲ್ಲ, ರಾಶಿಕ ಅವಳನ್ನು ದೂಡಿದು ಅದ್ಯಾಕೆ ನಿನ್ನೆದು ಇದರಲ್ಲಿ ತೋರಿಸ್ಲಿಲ್ಲ, ನಂಗೆ ಅದು ಬೇಕಿತ್ತು. ಯಾಕಂದ್ರೆ ತಪ್ಪು ತಪ್ಪು ಇಬ್ಬರದಾಗಿದೆ. ಅವಳನ್ನ ರಾಶಿಕನದ್ದು ಯಾಕೆ ತೋರಿಸ್ಲಿಲ್ಲ, ರಾಶಿಕನದ್ದು ಸಹ ತೋರಿಸ್ಬೇಕಿತ್ತಲ್ಲ, ಅದನ್ನು ಅಡಗಿಸಿಟ್ಟು ಇವಳು ಅಲ್ಲಿಂದ ಬೀನ್ ಬ್ಯಾಗ್ ತೆಗೆದು ಹೋಗುದು, ಮತ್ತೆ ಅಲ್ಲಿ ಕಂಫರ್ಟೇಬಲ್ ಆಗ್ತಾ ಇಲ್ಲಲ್ಲ ಅಂತ ಹೇಳುದು, ಅದನ್ನು ಮಾತ್ರ ಹೈಲೈಟ್ಸ್ ಮಾಡಿ ತೋರಿಸಿದ್ದಾರೆ. ಹಾಗಾಗಿ ನಾನು ಎಲ್ಲರಿಗೂ ಒಂದೇ ಹೇಳುದು, ಅವಳದು ಸಪೋರ್ಟರ್ಸ್ ಯಾರೆಲ್ಲ ಇದ್ದಾರೆ rakshithashetty ಎಲ್ಲರೂ ನಾವು ಎಲ್ಲರೂ ಒಗ್ಗಟ್ಟು ಮಾಡಿ ಈ ಒಂದು ಹುಡುಗಿ ವಿನ್ ಆಗುವಾಗೆ ಮಾಡಬೇಕು. ಮತ್ತೆ ಇವತ್ತಿನ ಎಪಿಸೋಡ್ ಅಲ್ಲಿ ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ, ಎಲ್ಲ ಕ್ವಶನ್ ಮಾರ್ಕ್ ಆಗಿದೆ. ಯಾಕಂದ್ರೆ ಪ್ರತಿದಿನ ಎಕ್ಸ್ಪೆಕ್ಟೆಡ್ ಅನ್ಎಕ್ಸ್ಪೆಕ್ಟೆಡ್ ಆ ರೀತಿ ತಿರುವು ಬರ್ತಾ ಇದೆ. ಸೊ ಹಾಗಾಗಿ ನಮ್ಮೆಲ್ಲರದ್ದು ಕರ್ತವ್ಯ ಏನಂದ್ರೆ ಅವಳಿಗೆ ವೋಟ್ ಮಾಡ್ಬೇಕು ಹೇಗೆ ಅಂತ ಸಹ ಹೇಳಿ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ನಿನ್ನೆದು ಹಾಕಿದ್ದೇನೆ, ನೀವು ನೋಡಿ ಲಾಗಿನ್ ಹೇಗೆ ಆಗೋದು, ಅದರ ನಂತರ ಏನೆಲ್ಲ ಪ್ರೊಸೀಜರ್ ಇದೆ ಪ್ರತಿಯೊಂದನ್ನು ಎ ಟು ಝೆಡ್ ಕನ್ನಡದಲ್ಲಿ ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕಿದ್ದೇನೆ. ಸೊ ಹಾಗಾಗಿ ಎಲ್ಲರೂ ಅವಳಿಗೆ ಸಪೋರ್ಟ್ ಮಾಡುವ. ನಾನು ಅವರು ಇವರು ಅಂತ ಹೇಳಿ ಇವತ್ತಿನವರೆಗೂ ತಾರತಮ್ಯ ಮಾಡಲಿಲ್ಲ, ಪ್ರತಿಯೊಬ್ಬರನ್ನು ನಾನು ಅಪ್ರಿಷಿಯೇಟ್ ಮಾಡಿದ್ದೀನಿ. ಗಿಲ್ಲಿ, ರಘು, ಅಶ್ವಿನಿ ಗೌಡ, ಕಾವ್ಯ ಇವರನ್ನೆಲ್ಲ ಪ್ರತಿಯೊಬ್ಬರನ್ನು ನಾನು ಅಪ್ರಿಷಿಯೇಟ್ ಮಾಡಿದ್ದೀನಿ ಒಂದು ಟೈಮಲ್ಲಿ. ಅಶ್ವಿನಿ ಗೌಡನನ್ನು ಕೂಡ ತುಂಬಾ ಅಪ್ರಿಷಿಯೇಟ್ ಮಾಡಿದ್ದೆ. ಯಾವಾಗ ಅವಳು ಮತ್ತೆ ಹೋದ ವಾರದಲ್ಲಿ ಧ್ರುವಂತನ ಹತ್ರ ಹೇಳ್ತಾಳೆ, ಒಂದು ರೂಮಲ್ಲಿ ಕುತ್ಕೊಂಡು ರಕ್ಷಿತ ಬೆಳಿಗ್ಗೆ ಎದ್ದು ಹುಚ್ಚರಾಗಿ ಕುಣಿತಾಳೆ ಆ ರೀತಿ ಹೇಳಿದ್ಲು, ಗೊತ್ತಾಯ್ತಾ. ಈ ಹುಡುಗಿ ಆದ್ರೆ ಯಾವ್ದನ್ನು ತಲೆಗೆ ಇದು, ಅವಳಿಗೆ ಕಂದ ಮಗು ಅಂತ ಹೇಳುವಾಗ ಅವಳು ಕ್ಲೀನ್ ಬೋಲ್ಡ್ ಆಗ್ತಾಳೆ. ನಾನು ಮೊದಲೇ ಹೇಳಿದಾಗೆ ಅವಳು ತುಂಬಾ ಸೆನ್ಸಿಟಿವ್ ಹುಡುಗಿ, ಯಾರು ತುಂಬಾ ಅತಿಯಾಗಿ ಪ್ರೀತಿ ಮಾಡ್ತಾರೆ ಅವರನ್ನು ಇವಳು ಕಣ್ಣು ಮುಚ್ಚಿ ಬ್ಲೈಂಡ್ ಆಗಿ ನಂಬ್ತಾಳೆ. ಅವಳಿಗೆ ಕಂದ ಮಗು ಅಂತ ಹೇಳಿದ್ರೆ ಕ್ಲೀನ್ ಬೋಲ್ಡ್ ಆಗ್ತಾಳೆ. ಇವಳು ಎಂತ ಮಾತನಾಡಿದಾಳೆ ಧ್ರುವಂತ ಹತ್ರ ಈ ಹುಡುಗಿಗೆ ಪಾಪ ಗೊತ್ತಿಲ್ಲ. ಹಾಗಾಗಿ ಅವಳು ತೋರ್ಪಡಿಗೆಯ ಪ್ರೀತಿ ತೋರಿಸ್ತಿದ್ದಾಳೆ, ಯಾರು ಅಶ್ವಿನಿ ಗೌಡ. ಅದರ ನಂತರ ಒಂದು ಇರೇಸಿದ್ದು ಇದ್ರಲ್ಲಿ ಕೂಡ ಹಾಗೇನೆ, ಅದು ತಲೆದು ಇದ್ರಲ್ಲಿ ಒರೆಸಬೇಕಿರ್ತದೆ, ಅದನ್ನು ಕೈಯಲ್ಲಿ ಕೂಡ ಒರೆಸಿದ್ದಾಳೆ. ತುಂಬಾ ಮಿಸ್ಟೇಕ್ ಮಾಡ್ತಾಳೆ, ಅದನ್ನು ಯಾವುದನ್ನು ಇವರು ಹೈಲೈಟ್ಸ್ ಮಾಡುದಿಲ್ಲ. ಕೇವಲ ಇವರಿಗೆ ಕಿಚ್ಚನ ಇದು ಬರುವಾಗ, ವೀಕೆಂಡ್ ಬರುವಾಗ ಖಾಲಿ rakshithashetty ಮಾತ್ರ ಇದು ಆಗುದು. ಮತ್ತೆ ಇನ್ನೊಂದು ನಿಜವಾಗ್ಲೂ ನಾನು ಅಪ್ರಿಷಿಯೇಟ್ ಹ್ಯಾಟ್ಸ್ ಆಫ್ ಮಾಡ್ತೇನೆ ನಮ್ಮ ಒಂದು ರಕ್ಷಿತಾ ಶೆಟ್ಟಿಗೆ. ಕೆಲವರು ಎಷ್ಟೋ ಮಂದಿ ಹೋದವರು ಒಂದು ಎರಡು ವಾರದಲ್ಲಿ ಮೂರು ವಾರದಲ್ಲಿ ಎಲಿಮಿನೇಟ್ ಆಗಿ ಬರ್ತಾರೆ. ಈ ಒಂದು ಹುಡುಗಿ hundred days complete task complete ಮಾಡಿದ್ದಾಳೆ, ಅದು ಎಲ್ಲರೂ ಪ್ರಶಂಸೆ ಮಾಡಬೇಕು ನಮ್ಮ ಒಂದು ತುಳುನಾಡು ಹುಡುಗಿ ಅಂತೇಳಿ. ಎಷ್ಟೋ ಮಂದಿ ನನಗೆ ಕಮೆಂಟ್ಸ್ ಅಲ್ಲಿ ಬಂದು ಕೂಡ ಹಾಕ್ತಾರೆ, ನಾವು ಉಡುಪಿಯವರು, ನಾವು ಬನ್ನಂಜೆಯವರು, ನಾವು ಆ ಕಡೆಯವರು, ಪಡಬಿದ್ರಿಯವರು, ಆದ್ರೆ ನಾವು ಗಿಲ್ಲಿಗೆ ಸಪೋರ್ಟ್ ಮಾಡಿ. ನಿಮ್ಗೆ ನಾಚಿಕೆ ಆಗ್ಬೇಕು. ಯಾಕಂದ್ರೆ ನೀವೊಂದು ನಮ್ಮ ಕರಾವಳಿಯ ಜನರಾಗಿ ನೀವು ಯಾರಿಗೋ ಒಂದು ಬೇರೆಯವರಿಗೆ ಹಾಕ್ತೇನೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗ್ಬೇಕು. ಒಂದ ನಿಮ್ಗೆ ಹೆಣ್ಣು ಮಕ್ಕಳಿಲ್ಲ, ಹೆಣ್ಣು ಮಕ್ಕಳಿದ್ರೆ ನಿಮ್ಗೆ ಒಂದು ವೇಳೆ ಬೇರೆಯವರಿಗೆ ಹಾಕ್ಲಿಕ್ಕೆ ಮನಸ್ಸಿದ್ರು ಅದನ್ನು ಇಲ್ಲಿ ಬಂದು ತೋರ್ ತೋರ್ಪಡಿಸ್ಬೇಕಂತಿಲ್ಲಲ್ಲ. ಒಂದು ಎರಡು ಮೂರು ಮಂದಿ ಹೆಂಗ ತುಂಬಾ ಮಂದಿ ಇದ್ದಾರೆ, ನಾನು ಜಾತಿ ಬಗ್ಗೆ ಹೇಳುದಿಲ್ಲ, ಆದ್ರೆ ತುಂಬಾ ಮಂದಿ ಹೇಳ್ತಾರೆ ನಾವು ಗಿಲ್ಲಿಗೆ ಸಪೋರ್ಟು, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ, ನಾವು ಇದೇ ಊರಿನವರು, ಆದ್ರೆ ಅವಳಿಗೆ ಕೊಡುದಿಲ್ಲ ಅಂತ ಹೇಳಿ. ಇದು ನಿಮ್ಮದು ವ್ಯಕ್ತಿತ್ವವನ್ನು ತೋರಿಸ್ತದೆ. ಇದರಲ್ಲಿ bigboss ಅಲ್ಲಿ ಹೇಗೆ ಒಬ್ಬೊಬ್ಬರ ವ್ಯಕ್ತಿತ್ವ ತೋರಿಸ್ತದೆ, ಅದೇ ರೀತಿ ನೀವು ಕಮೆಂಟ್ ಹಾಕ್ತಿರಲ್ಲ, ಹೇಟ್ ಕಮೆಂಟ್ಸ್ ಹಾಕ್ತಿರಲ್ಲ, ನಾವು ಕರಾವಳಿ ಜನರು ಆದ್ರೆ ಅವಳಿಗೆ ಹಾಕುದಿಲ್ಲ ಅಂತ ಹೇಳ್ತಾರಲ್ಲ, ಅದು ನಿಮ್ಮದು ವ್ಯಕ್ತಿತ್ವ ತೋರಿಸ್ತದೆ, ನನ್ನದೇನಲ್ಲ. ಇನ್ನೊಬ್ಬ ಕೂಡ ನಿನ್ನೆ ಹಾಗೇನೆ ಹುಚ್ಚರಾಗಿ ನಂಗೆ ಒಂದು ಇದು ಕಮೆಂಟ್ಸ್ ಹಾಕ್ತಿದ್ದ, ನಾನು ಅವನಿಗೆ ಒಂದು ಖಡಕ್ ರಿಪ್ಲೈ ಮಾಡಿ ಅದರ ನಂತರ ಅರ್ಧ ಗಂಟೆ ನಂತರ ತೆಗೆದು ಬ್ಲಾಕ್ ಮಾಡಿದ್ದೀನಿ. ಇನ್ನು ಯಾರೆಲ್ಲ ಹೇಟರ್ಸ್ ಇರ್ತಾರೆ ಅವಳದು ಜಸ್ಟ್ ಒಂದು ಅವರಿಗೆ ನೋಡ್ಬೋದು, ಕಮೆಂಟ್ ಹಾಕ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕಮೆಂಟ್ ಬ್ಲಾಕ್ ಇಟ್ಟಿದ್ದೇನೆ. ನೀವು ನೋಡಿ, ನಾನು ಯಾರದೋ ಬಗ್ಗೆ ಪಾರದರ್ಶಕವಾಗಿ ಮಾತನಾಡೋದಲ್ಲದೆ ಅವರಿವರಿಗೆ ಬಕೆಟ್ ಹಿಡಿತಿಲ್ಲ. ಯಾವುದು ಸರಿ ಇದೆ ಯಾವುದು ತಪ್ಪಿದೆ ಅದನ್ನು ಕೂಡ ನನ್ನ ಒಂದು ವಿಡಿಯೋದಲ್ಲಿ ಪಾರದರ್ಶಕವಾಗಿ ನಾನು ಹೇಳ್ತೇನೆ. ಓಕೆ, ನಾನು ಯಾರನ್ನು ಅವರನ್ನು ಇವರನ್ನು ಅಂತ ಹೇಳಿ ಯಾರಿಗೂ ಇದು ಮಾಡುದಿಲ್ಲ. ನಾನು ರಕ್ಷಿತಾ ಶೆಟ್ಟಿಯ ಸಪೋರ್ಟ್ ಹೇಳಿದ ನಂತರ ರಕ್ಷಿತಾ ಶೆಟ್ಟಿಗೆನೆ ನಾನು ಸಪೋರ್ಟ್ ಮಾಡ್ಬೇಕಾಗಲ್ಲದೆ ಬಿಟ್ಟು ನಾನು ಇನ್ನೊಬ್ಬ ಕರಾವಳಿ ಹುಡುಗ ಇದ್ದಾನೆ ಅಂತ ಹೇಳಿ ಅವನಿಗೆ ಇದು ಮಾಡಿದ್ರೆ ನಾನು ತಾರತಮ್ಯ ಮಾಡಿದಾಗೆ ಆಗ್ತದೆ. ಯಾಕಂದ್ರೆ ನಾನು ಸಪೋರ್ಟರ್ ಆಗಿ ಮೂರು ತಿಂಗಳಿಂದ ಸತತವಾಗಿ ಯಾರ ಹಿಂದೆ ಇದ್ದೇನೆ ಅವರಿಗೆ ಮಾತ್ರ ಸಪೋರ್ಟ್ ಮಾಡೋದಲ್ಲದೆ ಇನ್ನೊಬ್ಬರಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಹಾಗಾಗಿ ನನ್ನ ವ್ಯಕ್ತಿತ್ವ ಕೂಡ ನೀವು ಒಂದು ವಿಡಿಯೋ ನೋಡಿ ಬಂದು ಹೇಳುದು ಬೇಡ. ನನ್ನದು ವಿಡಿಯೋ ಮೂರು ತಿಂಗಳಿಂದ ಹಾಕ್ತಾ ಬರ್ತಾ ಇದ್ದೀನಿ. ಎಷ್ಟೋ ಮಂದಿ ಅವಳೊಟ್ಟಿಗೆ ವಿಡಿಯೋ ಮಾಡಿದರೆ ಎಲ್ಲ ಮಾಡಿದರೆ, ಆದ್ರೆ ಒಂದು ದಿನ ಸಪೋರ್ಟ್ ಮಾಡಿ ವಿಡಿಯೋ ಮಾಡಲಿಲ್ಲ. ಆದ್ರೆ ನಾನು ಅವಳ ಜೊತೆ ಇವತ್ತಿನವರೆಗೂ ಪರ್ಸನಲ್ ಆಗಿ ಸಿಗ್ಲಿಲ್ಲ, ಏನಿಲ್ಲ. ಆದ್ರೂ ಕೂಡ ಆ ಒಂದು ಒಳ್ಳೆ ಹುಡುಗಿದ ಒಳ್ಳೆ ಗುಣ ನೋಡಿ ನಾನು ಅವಳಿಗೆ ಸಪೋರ್ಟ್ ಮಾಡ್ತೇನೆ. ಇದು ನನ್ನ ವ್ಯಕ್ತಿತ್ವ. ಓಕೆ, ಎಷ್ಟೋ ಮಂದಿ ಅವಳ ಬಗ್ಗೆ ಇದುವರೆಗೂ ಸಪೋರ್ಟ್ ಕೂಡ ವಿಡಿಯೋ ಮಾಡಲಿಲ್ಲ. ನಿನ್ನೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಹುಡುಗ ಹಾಕಿದ್ದ, ಒಂದು ಐದಾರು ಮಂದಿದು ಒಂದು ಕಂಟೆಂಟ್ ಕ್ರಿಯೇಟರ್ ಒಂದು ಮೆನ್ಷನ್ ಮಾಡಿದ್ದ. ತುಂಬಾ thanks ನಿಮ್ಗೆ, ನೀವು ಅಟ್ಲೀಸ್ಟ್ ಒಂದು ರಕ್ಷಿತಾ ಶೆಟ್ಟಿಗೆ ಒಂದು ಸಪೋರ್ಟ್ ಮಾಡಿ ವಿಡಿಯೋ ಮಾಡ್ತಿದ್ದೀರಾ. ಕೆಲವರು ಕೇವಲ ನಾಮಕೆ ವಸ್ತು ಅಂತ ಹೇಳಿ ಇದ್ದಾರೆ ಅಂತ ಹೇಳಿ ತುಂಬಾ ಅಪ್ರಿಶಿಯೇಟ್ ಆಗ್ತದೆ. ಯಾಕಂದ್ರೆ ನಮ್ಮದು ಮನೆ ಮಗಳಾಗಿ ನಾವು ಟ್ರೀಟ್ ಮಾಡಬೇಕು, ನಮ್ಮದು ಕರಾವಳಿ ಹುಡುಗಿ ಅಂತ ಹೇಳಿ ನಾವು ನಿಜವಾಗಿ ಹೆಮ್ಮೆ ಪಡಬೇಕು. ಅದು ಬಿಟ್ಟು ನಮ್ಮದು ನಾವು ಉಡುಪಿಯವರು, ನಾವು ಪಡುಬಿದ್ರಿಯವರು, ಆದರೂ ಅವಳಿಗೆ ವೋಟ್ ಮಾಡೋದಿಲ್ಲ, ನಮ್ಮದು ಗಿಲ್ಲಿ ಅಂತ ಹೇಳುವಾಗ ನನ್ನದು ವ್ಯಕ್ತಿತ್ವ ಅಲ್ಲ, ನಿಮ್ಮದು ವ್ಯಕ್ತಿತ್ವ, ನಿಮ್ಮದು ಮನಸ್ಸಲ್ಲಿ ಎಷ್ಟು ಕೊಳಕಿದೆ ಅದು ನಿಮ್ಮದು ವ್ಯಕ್ತಿತ್ವ ಕಮೆಂಟ್ ಮೂಲಕ ಬರ್ತದೆ. ಸೊ ನಾನು ಹಾಗಾಗಿ ಅವರಿಗೆ ಎಂತ ಸಹ ಹೇಳಿಲ್ಲ. ಅದಕ್ಕೆ ಆನ್ಸರ್ ಕರೆಕ್ಟಾಗಿ ರಕ್ಷಿತಾ ಶೆಟ್ಟಿದು ಸಪೋರ್ಟರ್ಸ್ ಅಲ್ಲಿ ಅವರಿಗೆ ರಿಪ್ಲೈ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಯಾರು ಕರೆಕ್ಟ್ ಕಾಣ್ತಾರೆ ಅವರಿಗೆ ಮಾತ್ರ ಇದು ಮಾಡಿ. ಅದಲ್ಲದೆ ಅವಳು ಎಷ್ಟೋ ಮಂದಿಗೆ ದಾನ ಧರ್ಮ ಮಾಡಿದಾಳೆ, ಒಳ್ಳೆ ಗುಣ ಇದೆ, ಎಷ್ಟೋ ಮಂದಿ ಮಕ್ಕಳಿಗೆ ಅವಳು ಹೋಗಿ ಸ್ಪೆಷಲ್ ಆಗಿ ಹೋಗಿ ಅವ ಅವರಿಗೆ ಎಂತ ಹ್ಯಾಪಿನೆಸ್ ಇದೆ ಅದನ್ನು ಕೊಡ್ತಾ ಇದ್ದಾಳೆ. ಕೆಲವರು ಎಷ್ಟೋ ಮಂದಿ ಅವರದೇ ಸ್ವಾರ್ಥಕ್ಕೋಸ್ಕರ ಎಷ್ಟೋ ಹಣವನ್ನು ಅವರದೇ ಇದಕ್ಕೆ ಮಾಡ್ತಾರಲ್ಲದೆ ಬೇರೆಯವರ ಬಗ್ಗೆ ಆಲೋಚನೆ ಮಾಡುದಿಲ್ಲ. ಅಂಥದ್ರಲ್ಲಿ ಈ ಒಂದು ಹುಡುಗಿ ಅವಳದು ಹ್ಯಾಪಿನೆಸ್ ಮತ್ತೆ ಬೇರೆಯವರದ್ದು ಕೂಡ ಹ್ಯಾಪಿನೆಸ್ಗೆ ಅವಳು ಎಷ್ಟೋ ದಾನ ಧರ್ಮ ಮಾಡ್ತಾ ಇದ್ದಾಳೆ. ಈ ಒಂದು ಗುಣವನ್ನು ಕೂಡ ನೋಡಿ ಕೇವಲ ಅವಳು ಓವರ್ ಕಾನ್ಫಿಡೆಂಟ್, ಅವಳು ಚೆಲ್ಲಾಟ ಮಾಡ್ತಾಳೆ, ಹಾಗೆ ಮಾಡ್ತಾಳೆ, ಹೀಗೆ ಮಾಡ್ತಾಳೆ ಅಂತ ಹೇಳಬೇಡಿ. ಯಾಕಂದ್ರೆ ಅವಳದು ಒಳ್ಳೆ ಗುಣ ಕೂಡ ನೋಡಿ. ಓಕೆ, ಅವಳದು ಹತ್ತು ಪರ್ಸೆಂಟ್ ಅಲ್ಲಿ ಒಂಬತ್ತು ಪರ್ಸೆಂಟ್ ಅವಳದು ಒಳ್ಳೆ ಗುಣ ಇದೆ, ಒಂದು ಪರ್ಸೆಂಟ್ ಅವಳು ಆ, ಹಾಗೆ ಮಾಡ್ತಾಳೆ, ಹೀಗೆ ಚೆಲ್ಲಾಟ ಮಾಡ್ತಾಳೆ. ಆ ಒಂದು ಏಜಲ್ಲಿ ನಿಜವಾಗ್ಲೂ ಸಹಜ, ಮಾಡುದು ಸಹಜ. ಓಕೆ, ಆದ್ರೆ ಇಪ್ಪತ್ನಾಲ್ಕು ವರ್ಷ ಅವಾಗ ಒಂದು ಮನೆ ಮಾಡಿ ಕೊಡುದಂದ್ರೆ ನಿಜವಾಗ್ಲೂ ಸಾಧನೆ. ಆ ಏಜಲ್ಲಿ ಎಷ್ಟೋ ಮಂದಿ ಪ್ರೀತಿ ಪ್ರೇಮ ಪ್ರಣಯ ಅಂತ ಹೇಳಿ ಎಷ್ಟೋ ಮಂದಿ ಲವ್ ಫೇಲಿಯರ್ ಆಗಿ ಅದರ ನಂತರ ಎಷ್ಟೋ ಮಂದಿ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಇನ್ನು ಎಷ್ಟೋ ಮಂದಿ ಲವ್ ಅದರಲ್ಲೇ ಮ್ಯಾಟ್ರಲ್ಲಿ ಇದ್ದಾರೆ. ಹ್ಮ್ ಅಂಥದ್ರಲ್ಲಿ ಆ ಹುಡುಗಿ ಇಪ್ಪತ್ನಾಲ್ಕು ವರ್ಷದಲ್ಲಿ ತನ್ನ ಪೇರೆಂಟ್ಸಿಗೆ ಒಂದು ಮನೆ ಮಾಡಿ ಕೊಟ್ಟಿದ್ದೆ ಅಂದ್ರೆ ನೀವೇ ಅಪ್ರಿಷಿಯೇಟ್ ಮಾಡ್ಬೇಕು. ಯಾರು ಅವಳನ್ನು ದೂರಿ ಮಾತನಾಡ್ತಿರಲ್ಲ, ಆ ಒಂದು ಏಜಲ್ಲಿ ಅವಳು ಮನೆ ಮಾಡಿ ಕೊಟ್ಟಿದ್ದಾಳಲ್ಲ ಸಣ್ಣ ವಯಸ್ಸಲ್ಲಿ, ಅದನ್ನು ನೀವು ಅಪ್ರಿಷಿಯೇಟ್ ಮಾಡಬೇಕು. ಪ್ರತಿಯೊಂದರಲ್ಲಿ ಮೊಸರಲ್ಲೂ ಕೂಡ ಕಲ್ಲು ಹುಡುಕ್ಲಿಕ್ಕೆ ಬರಬೇಡಿ ಅಂತ ಹೇಳುದು. ಓಕೆ, ಇನ್ನು ಸ್ವಲ್ಪನೇ ದಿನ ಇರುದು. ಸೊ ಹಾಗಾಗಿ ನಾನು ಓಟು ಹೇಗೆ ಮಾಡುದು ಅಂತ ಕೂಡ ಹೇಳಿಕೊಟ್ಟೆ ನಾನು. ಸೊ ಪ್ರತಿಯೊಬ್ಬರದ್ದು ನಿಮ್ಗೆ ಕೂಡ ಕಣ್ಣಿದೆಲ್ಲ, ಕಣ್ಣಿದ್ದು ಕುರುಡರಾಗಿ ಮಾಡಬೇಡಿ ಅಂತ ಹೇಳುದು ಹೇಟರ್ಸಿಗೆ. ಪ್ರತಿಯೊಂದನ್ನು ಪಾರದರ್ಶಕವಾಗಿ ನೋಡಿ. ಹಾಗೇನೆ ನನ್ನ ನನ್ನದು ಏನಂದ್ರೆ ನಾನು ಯಾರಿಗೂ ಮೆನ್ಷನ್ ಮಾಡಲಿಲ್ಲ ಇಲ್ಲಿ ಅವರು ಕೊಡಿ ಇವರು ಕೊಡಿ ಅಂತ ಹೇಳಿ. ಅವಳದ್ದು ಸಪೋರ್ಟರ್ಸ್ ಮತ್ತೆ ಎಲ್ಲರಿಗೆ ನಮ್ಮದು ಪಾಪ ಎಷ್ಟೋ ಮಂದಿ ಬೇರೆಯವರು ಬ್ಯಾಂಗ್ಳೂರಲ್ಲಿ ಇದ್ದವರು ಕೂಡ ನನಗೆ ಇಲ್ಲಿ ಕಮೆಂಟ್ಸ್ ಹಾಕಿದ್ದಾರೆ, ಮೇಡಮ್ ನಾವು ರಕ್ಷಿತಾ ಶೆಟ್ಟಿಗೆ ನಾವು ಒಬ್ಬೊಬ್ಬರ ನೂರೈವತ್ತೆಲ್ಲ ವೋಟ್ ಮಾಡಿಸಿದ್ದೇವೆ ಅಂತೇಳಿ. ಇದು ಅವಳ ಗೆದ್ದ ಪ್ರೀತಿ ತೋರಿಸ್ತದೆ. ಓಕೆ, ಸೊ ಎಲ್ಲರೂ ನಾವು ಭೇದ ಭಾವವಿಲ್ಲದೆ, ಜಾತಿ ಮತವಿಲ್ಲದೆ, ಯಾವುದೇ ಒಂದು ಭೇದ ಭಾವವಿಲ್ಲದೆ ಅವಳಿಗೆ ವೋಟ್ ಮಾಡಿಸುವ, ಅವಳನ್ನೇ ಗೆಲ್ಲಿಸುವ ಅಂತ ಹೇಳ್ತಾ ಇದ್ದೇನೆ. ಓಕೆ, ಸೊ ನನ್ನ ಲೆಕ್ಕದಲ್ಲಿ rakshithashetty ವಿನ್ ಆಗ್ತಾಳೆ ಅಂತ ನನ್ನದು ಇಂಟ್ಯೂಷನ್ ಹೇಳ್ತಾ ಇದೆ. ಓಕೆ, ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದಿರಿ ಅವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೇನೆ ನಿಮ್ಮೆಲ್ಲರ ಸಹಕಾರ ಇರಲಿ. Keep supporting and bye.